ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆಗೆ ಸದ್ಯಕ್ಕೆ ಬ್ರೇಕ್ ಬಿದ್ದಂಗೆ ಕಾಣ್ತಾ ಇದೆ. ಹೈಕಮಾಂಡ್ ಮತ್ತೊಮ್ಮೆ ಗದರಿದೆ, ಎಲ್ಲರೂ ಕೂಡ ಗಪ್ಚುಪ್ ಆಗಿದ್ದಾರೆ. Siddaramaiah ಸೈಲೆಂಟ್ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಕೂಡ ಮೌನವಾಗಿದ್ದಾರೆ ಸದ್ಯಕ್ಕೆ. ಬೆಳಗಾವಿಯ ಅಧಿವೇಶನದ ನಂತರ ಮತ್ತೆ ಶುರುವಾಗುತ್ತೆ. ಸಂಕ್ರಾಂತಿಗೆ ಸಂಕ್ರಾಂತಿ, ಆರನೇ ತಾರೀಕು, ಹದಿನಾರನೇ ತಾರೀಕು, ಇಪ್ಪತ್ತಾರನೇ ತಾರೀಕು, ಮತ್ತೆ ಬಜೆಟ್ಟು ಹಿಂಗೆ ಹೋಗ್ತಾ ಇರುತ್ತೆ. ಸೊ ಅದೆಲ್ಲದರ ನಡುವೆ ರಾಜ್ಯಸಭೆ ಲೋಕಸಭೆಯಲ್ಲಿ ಬಿ ಜೆ ಪಿ ಮತ್ತು ವಿಪಕ್ಷಗಳ ನಡುವೆ ಕೋಲಾಹಲ ಸೃಷ್ಟಿಯಾಗಿದೆ. ಅದೆಲ್ಲವೂ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸಲ್ಲಿ ಇದೆ, ನೋಡೋಣ. ಎಲ್ರಿಗೂ ಸ್ವಾಗತ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು ತಣ್ಣಗಾಗ್ತಿದೆಯಾ ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಮೂರು ದಿನಗಳ ಹಿಂದೆ ದೆಹಲಿಗೆ ತೆರಳಿದ ಡಿ ಕೆ ಶಿವಕುಮಾರ್ ಬರಿಗೈಯಲ್ಲಿ ವಾಪಸ್ಸಾಗಿದ್ರು. ನಿನ್ನೆ ವೋಟ್ ಚೋರಿ ಪ್ರತಿಭಟನೆ ನಿಮಿತ್ತ ಒಂದು ದಿನ ಮೊದಲು ಸಿಎಂಗಿಂತ ಮುಂಚಿತವಾಗಿ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿದ್ರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜೊತೆಗೆ ವರಿಷ್ಠರ ಭೇಟಿಯಾಗಿ ಔತಣಕೂಟದಲ್ಲೂ ಕಾಣಿಸಿಕೊಂಡಿದ್ರು. ಆದರೆ Siddaramaiah ಮಾತ್ರ ಪ್ರತಿಭಟನೆಯಲ್ಲಿ ಹಾಜರಿ, ವೇದಿಕೆಯಲ್ಲಿ ವರಿಷ್ಠರ ಭೇಟಿಗಷ್ಟೇ ಸೀಮಿತವಾಗಿತ್ತು. ಪ್ರತಿಭಟನೆ ಬಳಿಕ ದಿಲ್ಲಿಯಿಂದ ನೇರವಾಗಿ ಬೆಂಗಳೂರಿಗೆ ವಾಪಸ್ಸಾಗಿದ್ರು. ಆ ವೇಳೆ ಬೇರೆಯದ್ದೇ ಸಂದೇಶ ರವಾನೆಯಾಗಿತ್ತು. ಆದ್ರೀಗ ಹೈಕಮಾಂಡ್ ಕಡೆಯಿಂದ ಯಾವುದೇ ಸಂದೇಶ ಬಂದಂತಿಲ್ಲ. ಕೇವಲ ಸುಮ್ಮನಿರಿ, ನಾವು ನೋಡ್ಕೊಳ್ತೀವಿ ಅಂತಷ್ಟೇ ಹೇಳಿದ್ದಾರಂತೆ. ಜೊತೆಗೆ ಆಪ್ತ ವಲಯದಲ್ಲೂ ಯಾವುದೇ ಸುದ್ದಿ ಇಲ್ಲ. ಡಿ ಕೆ ಶಿವಕುಮಾರ್ ಮುಖದಲ್ಲಿ ಉತ್ಸಾಹ ಇದೆ, ಹೀಗಾಗಿ ದೆಹಲಿ ಪ್ರವಾಸ ವರ್ಕೌಟ್ ಆಗಿದೆ ಅನ್ನೋದು ಅವರ ವಲಯ. ಡಿ ಕೆ ಶಿವಕುಮಾರ್ ನಿರಾಸೆ ಆಗಿಲ್ಲ, ಬಹಳ ಗತ್ತು ಗೈರತ್ತು ಅದೆಲ್ಲ ಹೇಳೋರೆ. ಮೊನ್ನೆ ಮಾತನಾಡ್ತಾ, ನಾನು ಮೋದಿಗೆ ಹೆದರಿಕೊಂಡಿಲ್ಲ, ಅಮಿತ್ ಶಾಗೆ ಹೆದರಿಕೊಂಡಿಲ್ಲ, ನಿನ್ಗೆ ಯಾಕೆ ಹೆದರಿಕಬೇಕು ಅನ್ನೋ ದಾಟಿ ಹೇಳಿಕೆಗಳು. ವಿಶ್ವಾಸದಲ್ಲಿ ವಿಜಯವಿದೆ. ಗತ್ತು ಗೈರತ್ತು ತಾಕತ್ತು ದೌಲತ್ತು ಎಲ್ಲ ಟೈಮು ವರ್ಕೌಟ್ ಆಗಲ್ಲ. ವಿಶ್ವಾಸದಲ್ಲಿ ಗೆದ್ದರೆ ಯಾರು ಬೇಕಾದ್ರೂ ಗೆಲ್ಲಬಹುದು. ಅದೊಂದು ದೊಡ್ಡ ಕೊರತೆ ಇದೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಎಲ್ಲವೂ ಇದೆ, ಅತಿಯಾದಂಥ ಆತ್ಮವಿಶ್ವಾಸ, ಯಾರಿಗೂ ಎದುರಲ್ಲ ಅನ್ನೋ ಒಂದು ವಿಶೇಷ ವಿಚಿತ್ರವಾದಂಥ ನಂಬಿಕೆ. ಮತದಾರರ ಬ್ಯಾಲೆಟ್ ಪೇಪರ್ ಒತ್ತಬೇಕಾದ್ರೆ, ಓ ಇ ವಿ ಎಮ್ ಅಲ್ಲಿ ಒತ್ತಬೇಕಾದ್ರೆ ಅವ್ರದ್ದೇ ಆದಂಥ ನಿರ್ಧಾರ ತಗೋತಾರೆ. ಇವತ್ತಿಗೇನೋ ಓಕೆ, ಅಧಿಕಾರ ಕೊಟ್ಬಿಟ್ಟು ಅವ್ರು ಹೆಂಗೆ ಬೇಕಾದ್ರೂ ವರ್ತನೆ ಮಾಡ್ಬೋದು. ಬಟ್ ಮತದಾರನ ಅಧಿಕಾರ ಚಲಾಯಿಸೋ ಟೈಮ್ ಬಂದಾಗ ಅವ್ನು ಚಲಾಯಿಸ್ತಾನೆ ಹೆಂಗೆ ಬೇಕಾದ್ರು. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಕುರ್ಚಿ ಹತ್ರಕ್ಕೆ ಬಂದಿದೆ, ಸಿಗಬಹುದು, ಆಗಬಹುದು. ಆದರೆ ವಿಶ್ವಾಸದಲ್ಲಿದೆಯಲ್ಲ, ಅದರಲ್ಲಿರ್ತಕ್ಕಂಥ ಸಮಾಧಾನ, ಖುಷಿ ಬೇರೆದಲ್ಲಿ ಯಾವುದರಲ್ಲೂ ಇಲ್ಲ. ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗುವಂಥ ಕೊರತೆ ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ಹಾಗಾಗಿಯೇ ಒಂದಷ್ಟು ಜನ ಸತೀಶ್ ಜಾರಕಿಹೊಳಿ ಟೀಮೆಲ್ಲ ವಿರೋಧ ಮಾಡ್ತಿರೋದು, ಇನ್ಯಾವುದಕ್ಕೂ ಅಲ್ಲ. ಸಿ ಎಂ ಯಾರು ಬೇಕಾದ್ರೂ ಆಗ್ಬೋದು, ಬಟ್ ಲೀಡ್ರ್ ಆಗೋದಿದೆಯಲ್ಲ ಅದು ಭಾಳ ಕಷ್ಟ. ಲೀಡರ್ಶಿಪ್ ಬೇಕಾಗಿರೋದು ಬೇರೆ ಇದೇ ಇದೆ. ಬಟ್ ಮೊನ್ನೆಯ ಡಿ ಕೆ ಶಿವಕುಮಾರ್ ಅವ್ರ ಹೇಳಿಕೆ ಇದೆಯಲ್ಲ, ಸರಿ ಇಲ್ಲ ಅದು. ನಾನು ಹೆದರಿಕೊಂಡಿಲ್ಲ ಮೋದಿಗೆ, ಅಮಿತ್ ಶಾಗೆ. ಹೌದು, ನಿಮ್ಮ ಪಾರ್ಟಿಗೋಸ್ಕರ ಹೆದರಿಲ್ಲ ನೀವು, I T I D ದಾಳಿ ಒಳಗಾಗಿದ್ದೀರಾ, ಜೈಲಿಗೆ ಹೋಗಿದ್ದೀರಾ, ಓಕೆ. ಅವ್ರಿಗೆ ಹೆದ್ರಿಕೊಂಡಿಲ್ಲ ಅಂದ್ರೆ ಜನ ನಿಮ್ಗೆ ಯಾಕೆ ಹೆದರ್ಕೋಬೇಕು? ಇದು ಒಳ್ಳೆ ಕತೆ ಆಯ್ತಲ್ಲ, ನಿಮ್ಗೆ ಯಾಕೆ ಜನ ಹೆದರ್ಕೋಬೇಕು?
ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಯಾರಿಗೂ ಯಾರಿಗೂ ಯಾರೂ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ದೆಹಲಿಯಲ್ಲಿ ಕಾಂಗ್ರೆಸ್ ರ್ಯಾಲಿಯಲ್ಲಿ ಮೋದಿ ನಿಮ್ಮ ಸಮಾಧಿಯನ್ನ ಇಂದು ಅಲ್ಲದಿದ್ದರೂ ನಾಳೆಯಾದರೂ ಅಗೆಯಲಾಗುತ್ತದೆ ಎಂಬ ಘೋಷಣೆಗಳು ಕೇಳಿಬಂದಿದ್ದು, ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಿಜೆಪಿಯವರು ಕೋಲಾಹಲ ಸೃಷ್ಟಿ ಮಾಡಿದರು. ಲೋಕಸಭೆಯಲ್ಲಿ ಕೇಂದ್ರ ಸಚಿವ ಕಿರಣ್ ರಿಜಿಜು ಹಾಗೂ ರಾಜ್ಯಸಭೆಯಲ್ಲಿ ಕೇಂದ್ರ ಸಚಿವ ಜೆ ಪಿ ನಡ್ಡಾ ಈ ವಿಷಯವನ್ನು ಪ್ರಸ್ತಾಪಿಸಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಕ್ಷಮೆ ಯಾಚಿಸಬೇಕು ಅಂತ ಪಟ್ಟು ಹಿಡಿದರು. ಕಾಂಗ್ರೆಸ್ ರಾಜಕೀಯ ಕೀಳುಮಟ್ಟ ತಲುಪಿದೆ. ಈ ದೇಶಕ್ಕೆ ಇದಕ್ಕಿಂತ ನಾಚಿಕೆಗೇಡಿನ ಮತ್ತು ದುರದೃಷ್ಟಕರ ಘಟನೆ ಇನ್ನೊಂದಿಲ್ಲ. ಈ ಘಟನೆಗೆ ಪಕ್ಷದ ನಾಯಕತ್ವ ಕ್ಷಮೆ ಯಾಚಿಸಬೇಕು ಅಂತ ಕಿರಣ್ ರಿಜಿಜು ಆಗ್ರಹಿಸಿದರು. ಇನ್ನು ರಾಜ್ಯಸಭೆಯಲ್ಲಿ ಜೆ ಪಿ ನಡ್ಡಾ ಮಾತನಾಡಿದರು. ಇಂತಹ ಘೋಷಣೆಗಳು ಕಾಂಗ್ರೆಸ್ ಪಕ್ಷದ ಚಿಂತನೆ ಮತ್ತು ಮನಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ. ಪ್ರಧಾನಿ ವಿರುದ್ಧ ಇಂತಹ ಮಾತುಗಳನ್ನು ಹೇಳುವುದು ಮತ್ತು ಅವರ ಸಾವನ್ನು ಬಯಸುವುದು ಅತ್ಯಂತ ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ದ್ವೇಷ ಭಾಷಣ ಕಾಯ್ದೆ ತತ್ತವರು ಕರ್ನಾಟಕ ಕಾಂಗ್ರೆಸ್ ಅವರು. ಕರ್ನಾಟಕದಲ್ಲಿ ಎಫ್ ಐ ಆರ್ ಮಾಡಿದ್ರೆ ಒದ್ದು ಒಳಕಾಗ್ತಾರೆ ಕರ್ನಾಟಕ ಪೊಲೀಸರು. ನೆಕ್ಸ್ಟು ದ್ವೇಷ ಭಾಷಣ ಮಾಡಂಗಿಲ್ಲ, ಅದು ಕಾಂಗ್ರೆಸ್ ಸರ್ಕಾರ ತರ್ತಾ ಇದೆ. ಅಂಡ್ ಎರಡನೇದು, ಸೋಲಿಸಲಾಗದವರು ಸಾವನ್ನ ಬಯಸ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನದ ಬಗ್ಗೆ ಮಾತನಾಡುವಂಥ ಘಂಟಾಘೋಷವಾಗಿ ಮಾತನಾಡೋರು ಇವತ್ತಲ್ಲ ನಾಳೆ ಆದರೂ ಅಗಿತೀವಿ ಸಮಾಧಿನ. ಅಯ್ಯೋ ದೇವ್ರೆ, ಜನರ ವಿಶ್ವಾಸವನ್ನು ಗಳಿಸಿ ನಾವೆಷ್ಟು ಯೋಗ್ಯರು ಅಂತ ಹೇಳ್ಕೊಳ್ಳಿ, ವೋಟ್ ಹಾಕ್ತಾರೆ. ಮೋದಿ ಸಾವನ್ನು ಬಯಸಿ ನೀವು ಅಧಿಕಾರಕ್ಕೆ ಇರೋದು. ಮೋದಿ ಬದುಕಿದಾಗ ಅಧಿಕಾರಕ್ಕೆ ಬರೋಕ್ಕಾಗಲ್ವಾ ಅಂದರೆ ನಿಮ್ಮ ಕೈಲಿ? ನಮಗೆ ಯಾಕೆ ಜನ ಓಟ್ ಹಾಕ್ತಿಲ್ಲ ಅಂತ ಯೋಚನೆ ಮಾಡಿ. ನಮಗೆ ಯಾಕೆ ಜನ ಓಟ್ ಹಾಕ್ತಿಲ್ಲ, ಮೋದಿ ಸತ್ ಮೇಲೆ ಮಾತ್ರ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋ ದಾಟಿಯ ಮನಸ್ಥಿತಿ ಇದೆಯಲ್ಲ, ಅದೇ ದುರದೃಷ್ಟಕರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ್ತೊಬ್ಬರ ಸಾವನ್ನು ಬಯಸಿ ಅಧಿಕಾರಕ್ಕೇರುವ ಚಿಂತನೆ, ಆಲೋಚನೆ ಸಂವಿಧಾನದಲ್ಲಿ ಇದೆಯನ್ನೋದು? ಅಕ್ಕಪಕ್ಕದಲ್ಲಿ ಹೇಳುವಾಗ ಮಕ್ ಮಕ್ಕಳು ಹೊಡಿಬೇಕಾಯ್ತಲ್ಲ ಕಾಂಗ್ರೆಸ್ ಅಲ್ಲಿ ಯಾರಿದ್ದವರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳನ್ನ ವಿಶ್ವಾಸವನ್ನು ಗೆದ್ದು ಅಧಿಕಾರಕ್ಕೆ ಬರೋದು ಓಕೆ. ಅಪೋ ಕಾಂಗ್ರೆಸ್ನ ವಿರೋಧಿ ಮೋದಿ ಅನ್ನೋ ಕಾರಣಕ್ಕೆ ಸತ್ರೆ ನಾವು ಅಧಿಕಾರಕ್ಕೆ ಬರ್ತೀವಿ, ಸಮಾಧಿ ಆಗಿದ್ದೀವಿ, ನಾಚಿಕೆಗೇಡಿನ ಸಂಗತಿ. ಬಿ ಜೆ ಪಿಯವರು ಯಾರ್ದು ಸಾವನ್ನು ಬರ್ಸ್ ಬಯಸಬಾರ್ದು, ಕಾಂಗ್ರೆಸ್ ಅವರು ಬಯಸಬಾರ್ದು. ಭಗವಂತ ತಥಾಸ್ತು ಅಂದ್ರೆ ನಿಮಗೆ ಹೊಡೆದ್ರೆ ಏನು ಮಾಡ್ತೀರಿ? ವಾಪಸ್ ಉಲ್ಟಾ ಹೊಡೆದ್ರೆ. ಸಾವು ಅನ್ನೋದು ಯಾರಿಗೆ ಯಾವಾಗ ಬೇಕಾದ್ರೂ ಬರ್ಬೋದು. ಆದರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ, ಇದಕ್ಕಿಂತ ನೀಚ ರಾಜಕಾರಣ ಇನ್ಯಾವುದೂ ಇಲ್ಲ. ರಾಜಕೀಯವಾಗಿ ಸೋಲನ್ನು ಬಯಸೋದು ಓಕೆ ಅಪ್ಪ, ಸಾವನ್ನು ಬಯಸೋದು ಯಾವ ಸೀಮೆ ರಾಜಕಾರಣ? ಸಾವನ್ನು ಬಯಸೋದು ಯಾವ ಸೀಮೆ ರಾಜಕಾರಣ?
ವಿರೋಧಿ ಸತ್ ಮೇಲೆ ಅಧಿಕಾರಕ್ಕೆ ಬರೋದು, ಇದನ್ನು ರಾಜ್ಯ ರಾಜ್ಯಾಡಳಿತ ಕೆಟ್ಟೋಗ್ಬಿಡ್ತಾ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನರೇಂದ್ರ ಮೋದಿ ನಾಳೆಯಿಂದಿಲ್ಲ ಅಂದ ತಕ್ಷಣ ಅಲ್ಲಿ Rahul Gandhi ಪ್ರಧಾನಿ ಆಗ್ತಾರೇನೋ? ಅಲ್ಲಿ ಮೆಜಾರಿಟಿ ಜನರ ವಿಶ್ವಾಸವನ್ನು ಗಳಿಸಿ ಸಂಸದರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಮಾಡ್ಕೊಂಡು ಬಹುಮತ ಪಡ್ಕೊಂಡು ಅಧಿಕಾರಕ್ಕೆ ಬರೋದು ಓಕೆ. ಸಮಾಧಿಯಾಗಿತ್ತೀವಿ, ಮಾಡ್ತೀವಿ, ದುರಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬರ ಸಂವಿಧಾನದ ಬಗ್ಗೆ ನಂಬಿಕೆ ಇರೋರು ಯಾರೋ ವಿರೋಧಿಗಳ ಸಾವನ್ನು ಬಯಸಿ ಅವ್ರ ಸತ್ ಮೇಲೆ ನಾವು ಅಧಿಕಾರಕ್ಕೆ ಬರ್ತೀವಿ, ನಿಮಗೆ ಸಮಾಧಿಯನ್ನಾಗಿತ್ತೀವಿ ಅಂತ ಯಾರೂ ಹೇಳಲ್ಲ. ಹೋರಾಟ ಅಹಿಂಸೆಯ ತತ್ವವನ್ನು ಅಡಿಯಲ್ಲಿ ಬಂದಂಥ ಯಾವಾಗಲೂ ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡೋ ಕಾಂಗ್ರೆಸ್ಸಿಗರ ಸಭೆಯಲ್ಲಿ ಕೇಳಬರೋ ಮಾತಾ ಇದು, ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಹೋರಾಟದ ಹಾದಿ ಬಿಟ್ರೆ ಮಹಾತ್ಮ ಗಾಂಧಿ ಸತ್ತೋಗ್ಬಿಟ್ಟು ಬ್ರಿಟಿಷರೆಲ್ಲ ನಾವು ಅಧಿಕಾರಕ್ಕೆ ಬರ್ತೀವಿ ಅಂದ್ರೆ. ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿ ಶಾಮನೂರು ಶಿವಶಂಕರಪ್ಪ ಭಾರತ ಲೋಕಕ್ಕೆ ತೆರಳಿದ್ದಾರೆ. ವೀರಶೈವ ಲಿಂಗಾಯತ ಪದ್ಧತಿ ಮತ್ತು ಶಿವಪಾರ್ವತಿ ಪದ್ಧತಿ ಮೂಲಕ ಅತ್ಯಂತ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ಮಣ್ಣು ಹಾಕದೆ ತುಮಕೂರಿನ ಸಿದ್ಧಗಂಗಾ ಮಠದಿಂದ ತಂದಿದ್ದ ವಿಭೂತಿ ಪಟ್ಟಿಯನ್ನಿಟ್ಟು ಕ್ರಿಯಾ ಸಮಾಧಿ ಮಾಡಲಾಗಿದೆ. ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಕಲ್ಲೇಶ್ವರ ಮಿಲ್ ಆವರಣದಲ್ಲಿ ಪತ್ನಿ ಪಾರ್ವತಮ್ಮ ಸಮಾಧಿ ಪಕ್ಕದಲ್ಲೇ ಶಿವಶಂಕರಪ್ಪ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಶಾಮನೂರು ಕುಟುಂಬಸ್ಥರು, ಸಂಬಂಧಿಕರು, ಎಐಸಿಸಿ ಅಧ್ಯಕ್ಷ Mallikarjun Kharge, C M Siddaramaiah, D C M D K Shivakumar, B J P ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸಚಿವರು, ಶಾಸಕರು, ರಾಜಕಾರಣಿಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ದಾವಣಗೆರೆ ಜನರು ಕೂಡ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಸೊ ಪುಣ್ಯಾತ್ಮ ಒಳ್ಳೆ ಮನುಷ್ಯ ಶಾಮನೂರು ಶಿವಶಂಕರಪ್ಪರು ನಮ್ಮ ಜೊತೆ ಇಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಗೆ ದೊಡ್ಡ ಹಿನ್ನಡೆಯಾಗಿದೆ. ಮಾಜಿ ಕಾರ್ಪೊರೇಟರ್ ಮತ್ತು ಪಕ್ಷದ ನಾಯಕ ದಿವಂಗತ ಅಭಿಷೇಕ್ ಗೋಸಾಲ್ಕರ್ ಪತ್ನಿ ತೇಜಸ್ವಿ ಗೋಸಾಲ್ಕರ್ ಮುಂಬೈನಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರಿದ್ದಾರೆ. ಬಿಜೆಪಿ ಮುಂಬೈ ಘಟಕದ ಮುಖ್ಯಸ್ಥ ಅಮಿತ್ ಮತ್ತು ಎಂಎಲ್ಸಿ ಪ್ರವೀಣ್ ದಾರೇಕರ್ ಸಮ್ಮುಖದಲ್ಲಿ ಹಿರಿಯ ನಾಯಕ ವಿನೋದ್ ಗೋಸಾಲ್ಕರ್ ಸೊಸೆ ತೇಜಸ್ವಿ ಗೋಸಾಲ್ಕರ್ ಕಮಲವನ್ನು ಹಿಡಿದಿದ್ದಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಭಿಷೇಕ್ ಗೋಸಾಲ್ಕರ್ ಅವರನ್ನ ಫೇಸ್ಬುಕ್ ಲೈವ್ನಲ್ಲಿ ಇರುವಾಗಲೇ ಮೌರಿಸ್ ನೊರನ್ನಾ ಎಂಬಾತ ಗುಂಡು ಹಾರಿಸಿ ಹತ್ಯೆ ಮಾಡಿದರು. ಗೋಸಾಲ್ಕರ್ ಮತ್ತು ನೊರನ್ನಾ ನಡುವಿನ ಹಲವಾರು ವಿಷಯಗಳಲ್ಲಿ ದೀರ್ಘಕಾಲದಿಂದ ವಿವಾದಗಳಿದ್ವು. ಬಹುನಿರೀಕ್ಷಿತ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಗೂ ಮುನ್ನ ತೇಜಸ್ವಿ ಗೋಸಾಲ್ಕರ್ ಈ ನಿರ್ಧಾರ ಶಿವಸೇನೆಗೆ ಭಾರೀ ಹಿನ್ನಡೆಯಾಗಿದೆ. ಶಿವಸೇನೆ ಬಿಜೆಪಿ ನಡುವಿನ ಸಂಘರ್ಷ ಅಲ್ಲಿ ನೋಡಬೇಕು. ಕಾಂಗ್ರೆಸ್ಸಿನ ವೋಟ್ ಚೋರಿ ವಿವಾದದಿಂದ ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ದೂರ ಉಳಿದಿದ್ದಾರೆ. ಇಂಡಿಯಾ ಬಣಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದಿದ್ದಾರೆ. ನಿನ್ನೆಯಷ್ಟೇ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಕಾಂಗ್ರೆಸ್ಸಿಗರು ವೋಟ್ ಚೋರಿ ಗಡ್ಡಿ ಚೋಡ್ ಪ್ರತಿಭಟನೆ ಮಾಡಿದರು. ಒಂದು ದಿನದ ಬಳಿಕ ಒಮರ್ ಅಬ್ದುಲ್ಲಾ ಹೇಳಿಕೆ ನೀಡಿದ್ದು ಭಾರೀ ಸಂಚಲನ ಹುಟ್ಟುಹಾಕಿದೆ. ಪ್ರತಿಯೊಂದು ರಾಜಕೀಯ ಪಕ್ಷವು ತನ್ನದೇ ಆದ ಅಜೆಂಡಾ ರೂಪಿಸಲು ಸ್ವತಂತ್ರವಾಗಿದೆ. ಕಾಂಗ್ರೆಸ್ ವೋಟ್ ಚೋರಿ ಮತ್ತು ಎಸ್ಐಆರ್ ಅನ್ನ ತನ್ನ ಮುಖ್ಯ ವಿಷಯವನ್ನಾಗಿ ಮಾಡಿಕೊಂಡಿದೆ. ಇದನ್ನ ಮಾಡಬೇಡಿ ಅಂತ ಹೇಳಲು ನಾವು ಯಾರು ಅಂತ ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಹೇಳಿದ್ದಾರೆ. ಒಮರ್ ಅಬ್ದುಲ್ಲಾ ಅವರ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಇಂಡಿಯಾ ಮೈತ್ರಿಕೂಟದಲ್ಲಿ ಪ್ರಮುಖ ಮಿತ್ರ ಪಕ್ಷವಾಗಿದೆ. ಹೀಗಾಗಿ ಅವರ ಹೇಳಿಕೆ ಒಂದಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಕಾಂಗ್ರೆಸ್ ಎಜೆಂಡಾ ಬೇರೆ. ಈಗ ಮತ ಚೋರಿ ಮಾಡಿ ಗೆಲ್ಲೋದಾಗಿದ್ರೆ ಕಾಶ್ಮೀರದಲ್ಲೂ ಕೂಡ ಬಿ ಜೆ ಪಿ ಗೆಲ್ಲದು. ಸೊ ಹಾಗಾಗಿ ಇದ್ರ ಬಗ್ಗೆ ಸಹಮತ ಅವ್ರದ್ದಿಲ್ಲ. ಅದು ಕಾಂಗ್ರೆಸ್ನವ್ರ ಹಣೆ ಬರ, ನಮ್ಗೆ ಅದ್ರ ಬಗ್ಗೆ ಬೆಂಬಲ ಇಲ್ಲ ಅನ್ನೋದು ಅವರ ಲೆಕ್ಕಾಚಾರ. ಕಾಂಗ್ರೆಸ್ ಅವ್ರದ್ದೇ ಹೋರಾಟ, ಅದು ಬೇರೆ. ಸಿಎಂ Siddaramaiah ರ ಕನಸಿನ ಕೂಸು ಇಂದಿರಾ ಕ್ಯಾಂಟೀನ್ ಯೋಜನೆ ಭಾರಿ ಹಿನ್ನಡೆಯಾಗಿದೆ. ಬಡವರಿಗಾಗಿ ತೆರೆದಿದ್ದ ಕ್ಯಾಂಟೀನ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಮತ್ತು ಅವ್ಯವಸ್ಥೆಯ ಆಗರವಾಗಿದೆ. ಇದಕ್ಕೆ ಕಾರಣ ಇಂದಿರಾ ಕ್ಯಾಂಟೀನ್ನಲ್ಲಿ ವಾಣಿಜ್ಯ ವ್ಯಾಪಾರಕ್ಕೆ ಅವಕಾಶ ನೀಡುವಂತೆ ಕೋರಿ ರಾಜ್ಯ ಸರ್ಕಾರಕ್ಕೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಪ್ರಸ್ತಾವನೆ ಸಲ್ಲಿಸಿದೆ. ಇಂದಿರಾ ಕ್ಯಾಂಟೀನಲ್ಲಿ ನಂದಿನಿ ಪಾರ್ಲರ್ ತೆರೆಯಲು ಪ್ರಸ್ತಾವನೆ ಸಲ್ಲಿಸಲಾಗಿದೆಯಂತೆ. ಈ ಬಗ್ಗೆ ಜಿಬಿಎ ಆಯುಕ್ತ ಮಹೇಶ್ವರ ರಾವ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸದ್ಯ ಕ್ಯಾಂಟೀನಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಯಷ್ಟೇ ಬಳಕೆಯಾಗ್ತಿದೆ. ಉಳಿದ ಸಮಯದಲ್ಲಿ ಕೆಎಂಎಫ್ ಉತ್ಪನ್ನಗಳ ಮಾರಾಟದ ಬಗ್ಗೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಅನುಮೋದನೆ ಪಡೆದು ಮುಂದಿನ ಕ್ರಮ ಕೈಗೊಳ್ಳುವುದು ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಒಳ್ಳೆಯದೇ ಅದು. ಉಳಿದ ಟೈಮಲ್ಲಿ ನಂದಿನಿ ಹಾಲು ಮಾರೋದ ತಪ್ಪೇನಾಯ್ತು? ನಂದಿನಿ ಪ್ರಾಡಕ್ಟ್ಗಳನ್ನ ಮಾಡಲಿ, ರೈತರಿಗೆ ಅನುಕೂಲ ಆಗುತ್ತೆ. ಮೊಟ್ಟೆಯಲ್ಲಿ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆ ಎಂಬ ಚರ್ಚೆ ಬೆನ್ನಲ್ಲೇ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ರಾಜ್ಯದ ಇನ್ನೂರಕ್ಕೂ ಹೆಚ್ಚು ಕಡೆ ಮೊಟ್ಟೆ ಸ್ಯಾಂಪಲ್ ಕಲೆಕ್ಟ್ ಮಾಡಿದೆ. ಬೆಂಗಳೂರಿನ ಸೂಪರ್ ಮಾರ್ಕೆಟ್, ಮಾರ್ಟ್, ಮಾರುಕಟ್ಟೆಗಳು ಸೇರಿ ಸುಮಾರು ಐವತ್ತಕ್ಕೂ ಹೆಚ್ಚು ಕಡೆ ಸ್ಯಾಂಪಲ್ ಸಂಗ್ರಹಿಸಲಾಗಿದೆ. ಮೊಟ್ಟೆ ಸ್ಯಾಂಪಲ್ಸ್ ಪಡೆದಿರುವ ಆಹಾರ ಇಲಾಖೆ ಲ್ಯಾಬ್ ಟೆಸ್ಟ್ಗೂ ಒಳಪಡಿಸಲಾಗಿದೆ. ಜೊತೆಗೆ ಮೊಟ್ಟೆಗಳ ಕುರಿತು ವರದಿ ಸಿದ್ಧಪಡಿಸಲು ತೀರ್ಮಾನಿಸಲಾಗಿದೆ. ಮುಂದಿನ ವಾರದಲ್ಲಿ ಮೊಟ್ಟೆಗಳ ವರದಿ ಆರೋಗ್ಯ ಇಲಾಖೆ ಕೈ ಸೇರುವ ಸಾಧ್ಯತೆ ಇದೆ. ಮೊಟ್ಟೆಗಳಲ್ಲಿ ನೈಟ್ರೋಫ್ಯೂರಾನ್ ಕಣಗಳು ಕಂಡುಬಂದಿದ್ದು ಸಂತಾನೋತ್ಪತ್ತಿ ಅಂಗಗಳು ಮತ್ತು ರೋಗನಿರೋಧಕ ವ್ಯವಸ್ಥೆಗೆ ಹಾನಿ ಮಾಡುತ್ತದೆ. ಕ್ಯಾನ್ಸರ್ನಂತಹ ಅಪಾಯಕಾರಿ ಕಾಯಿಲೆಗಳಿಗೂ ಕಾರಣವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಆಹಾರ ತಜ್ಞ ಡಾಕ್ಟರ್ ಕೀರ್ತಿ ಕಿರಿಸಾವೆ ಮಾತನಾಡಿದ್ದು, ಮೊಟ್ಟೆಯಲ್ಲಿ ಆಂಟಿಬಯೋಟಿಕ್ ಕಂಡು ಬಂದಿದೆ ಎಂಬ ಸುದ್ದಿ ಇದೆ. ಕೋಳಿಗೆ ಯಾವುದಾದ್ರೂ ಕಾಯಿಲೆ ಬಂದಿದ್ರೆ ಆಂಟಿಬಯೋಟಿಕ್ ನೀಡುತ್ತಾರೆ. ಇದರಿಂದ ಮೊಟ್ಟೆಯಲ್ಲಿ ಆ ಅಂಶ ಸೇರಿರುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಪ್ರತಿ ಕೋಳಿಗೂ ಔಷಧಿ ಇಂಜೆಕ್ಷನ್ ಕೊಡ್ತಾರೆ. ಕೋಳಿ ಕಾಯಿಲೆ ಬಂದರೆ ಆಂಟಿಬಯೋಟಿಕ್ ಕೊಡ್ತಾರೆ, ಅದ್ರಲ್ಲಿ ಹಿಂಗಿರುತ್ತೆ ಅಂತ ಎಲ್ಲ ಕೋಳಿಗೂ ಕೊಟ್ಟಿರ್ತಾರೆ. ಬಟ್ ಹುಷಾರಾಗಿರಿ, ಆ ರಿಪೋರ್ಟ್ ಬಂದಮೇಲೆ ಕರೆಕ್ಟಾಗಿ ನಾವು ವರದಿ ಕೊಡ್ತೀವಿ ಏನು ಅಂತ, ಆ ರಿಪೋರ್ಟ್ ಏನು ಬಂತು ಅಂತ. ಒಳ್ಳೆಯ ಆಹಾರವನ್ನು ಸೇವನೆ ಮಾಡಿ, ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ. ಆರೋಗ್ಯನೇ ಇಲ್ಲ ಅಂದರೆ ಐಶ್ವರ್ಯ ಅಂತ ಇಟ್ಕೊಂಡು ಏನು ಮಾಡ್ತೀರಿ? ಆರೋಗ್ಯದ ಬಗ್ಗೆ ಗಮನ ಕೊಡಿ. ಇನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಮೊನ್ನೆ ಎಗಾಸ್ ಕಂಪನಿಯ ಮೊಟ್ಟೆಯಲ್ಲಿ ಉಪಯೋಗಿಸಬಾರದ ಆಂಟಿಬಯೋಟಿಕ್ ಬಳಕೆ ಬಗ್ಗೆ ಮಾಹಿತಿ ಬಂದಿತ್ತು. ಇದರ ಬಗ್ಗೆ ಸ್ಪಷ್ಟವಾದ ವಿಚಾರ ತಿಳಿದುಕೊಳ್ಳಲು ಇಲಾಖೆಯವರಿಗೆ ಹೇಳಿದ್ದೇನೆ ಎಂದಿದ್ದೇನೆ ಎಂದಿದ್ದಾರೆ. ಈಗಾಗಲೇ ಎಗಾಸ್ ಕಂಪನಿ ಮೊಟ್ಟೆಗಳ ಸ್ಯಾಂಪಲ್ಸ್ ತೆಗೆದುಕೊಂಡಿದ್ದಾರೆ. ಟೆಸ್ಟ್ ಮಾಡಿದ ನಂತರ ಈ ವಿಚಾರದ ಬಗ್ಗೆ ಮಾತಾಡ್ತೀವಿ. ಈ ಬಗ್ಗೆ ಹೆಚ್ಚು ಆತಂಕ ಪಡುವ ಅಗತ್ಯವಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನು ಕಳೆದ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನೂರ ಇಪ್ಪತ್ತೈದು ಮೊಟ್ಟೆಯ ಸ್ಯಾಂಪಲ್ ಟೆಸ್ಟ್ ಮಾಡಿದ್ದೇವೆ. ಅದರಲ್ಲಿ ಇನ್ನೂರ ಇಪ್ಪತ್ಮೂರು ಮೊಟ್ಟೆಗಳ ಸ್ಯಾಂಪಲ್ ಗುಣಮಟ್ಟ ಸರಿ ಇದೆ. ಒಂದು ಎರಡು ಮೊಟ್ಟೆಯ ಸ್ಯಾಂಪಲ್ ಮಾತ್ರ ಸರಿ ಇಲ್ಲ ಅಂತ ಬಂದಿತ್ತು. ಇದರಿಂದ ಯಾವುದೋ ಒಂದು ಸುದ್ದಿ ಕೇಳಿ ಆತಂಕ ಭಯಕ್ಕೆ ಒಳಗಾಗೋದು ಬೇಡ, ಮೊಟ್ಟೆ ತೆಗೆದುಕೊಳ್ಳೋದು ಬೇಡ ಅಂತಲ್ಲ, ವರದಿ ಬರುವವರೆಗೆ ಕಾಯೋಣ, ಇನ್ನಷ್ಟೇ ರಿಪೋರ್ಟ್ ಬರಬೇಕು, ಬಂದ ಬಳಿಕ ಎಲ್ಲವೂ ಗೊತ್ತಾಗುತ್ತೆ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ನಾಟಿ ಕೋಳಿ ಮೊಟ್ಟೆ ಅದ್ರ ಬಗ್ಗೆ ನಂಬಿಕೆ ಇದ್ರೆ ಕುಡಿತಾ ಹೋಗಿ, ಡೌಟ್ ಇದ್ರೆ ಅದನ್ನು ಬಿಡಿ ಅಷ್ಟೇ. ನಂಬಿಕೆ ಇಂಪಾರ್ಟೆಂಟ್ ಅಷ್ಟೇ. ಆಮೇಲೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋದು ಬೇಡ.
ಇನ್ನು ಎಚ್ ಒನ್ ಬಿ ವೀಸಾ ಅರ್ಜಿದಾರರು ಮತ್ತು ಅವರ ಅವಲಂಬಿತರ ಎಚ್ ಫೋರ್ ವೀಸಾ ಅರ್ಜಿದಾರರ ಸಾಮಾಜಿಕ ಮಾಧ್ಯಮ ಪರಿಶೀಲನೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ಇಂದಿನಿಂದ ಅಧಿಕೃತವಾಗಿ ಚಾಲನೆ ನೀಡಿದೆ. ಹೊಸ ನಿಯಮದ ಪ್ರಕಾರ ಎಚ್ ಒನ್ ಬಿ ಮತ್ತು ಎಚ್ ಫೋರ್ ಅರ್ಜಿದಾರರ ಸೋಷಿಯಲ್ ಮೀಡಿಯಾಗಳನ್ನು ರಾಯಭಾರ ಕಚೇರಿಗಳು ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಿವೆ. ಜಾಗತಿಕ ಅಮೆರಿಕನ್ ರಾಯಭಾರ ಕಚೇರಿಗಳು ವೀಸಾ ಅರ್ಜಿದಾರರ ಪ್ರೊಫೈಲ್ಗಳ ಪರಿಶೀಲನೆಯನ್ನು ಚುರುಕುಗೊಳಿಸಬೇಕೆಂದು ಯುಎಸ್ ವಿದೇಶಾಂಗ ಇಲಾಖೆ ತನ್ನ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೀಗಾಗಿ ಅರ್ಜಿದಾರರು ತಮ್ಮ ಎಲ್ಲ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್ಗಳಲ್ಲಿನ ಗೌಪ್ಯತಾ ಸೆಟ್ಟಿಂಗ್ಗಳನ್ನು ಸಾರ್ವಜನಿಕಕ್ಕೆ ಹೊಂದಿಸಿಕೊಳ್ಳಬೇಕಿದೆ. ಅಮೆರಿಕ ವಿರುದ್ಧ ಮಾತಾಡಿದರೆ, ಟ್ರಂಪ್ ವಿರುದ್ಧ ಬರೆದಿದ್ರೆ ಅಂತೆಲ್ಲ ಇರ್ತವೆ, ಗೊತ್ತಿಲ್ಲ. ಒಂದೊಂದು ನಿರ್ಧಾರ ಟ್ರಂಪ್ದು ಒಂದೊಂದು ದಿನ. ಸಿಡ್ನಿಯ ಬೋಂಡಿ ಬೀಚ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಹದಿನಾರಕ್ಕೇರಿದೆ. ನಲವತ್ತಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿವೆ. ಇಬ್ಬರು ಬಂದೂಕುಧಾರಿಗಳಲ್ಲಿ ತಂದೆ ಐವತ್ತು ವರ್ಷದ ಸಾಜಿದ್ ಅಕ್ರಮ್ ಮತ್ತು ಮಗ ಇಪ್ಪತ್ನಾಲ್ಕು ವರ್ಷದ ನವೀದ್ ಅಕ್ರಮ್ ಎಂದು ಗುರುತಿಸಲಾಗಿದೆ. ಗುಂಡಿನ ದಾಳಿ ವೇಳೆ ಇವರಿಬ್ಬರನ್ನ ಹೊರತುಪಡಿಸಿ ಬೇರೆ ಯಾವುದೇ ದಾಳಿಕೋರರು ಭಾಗಿಯಾಗಿಲ್ಲ. ಈ ಬಗ್ಗೆ ಆಸ್ಟ್ರೇಲಿಯಾ ಪೊಲೀಸರು ದೃಢಪಡಿಸಿದ್ದಾರೆ. ದಾಳಿ ವೇಳೆ ಒಬ್ಬನನ್ನ ಸ್ಥಳದಲ್ಲೇ ಗುಂಡಿಕ್ಕಿ ಕೊಲ್ಲಲಾಗಿದೆ. ಎರಡನೇ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿದೆ. ಇಂದು ಮಧ್ಯಾಹ್ನ ನಡೆದ ತುರ್ತು ಸಚಿವ ಸಂಪುಟ ಸಭೆ ಕರೆಯಲಾಗಿತ್ತು. ಇನ್ನು ಮುಂದೆ ಆಸ್ಟ್ರೇಲಿಯಾದಲ್ಲಿ ಕಠಿಣ ಬಂದೂಕು ಕಾನೂನುಗಳನ್ನು ಬಲಪಡಿಸಲು ಸರ್ವಾನುಮತದಿಂದ ಒಪ್ಪಿಗೆಯನ್ನು ನೀಡಲಾಗಿದೆ. ಭಯೋತ್ಪಾದನೆ ಅನ್ನೋದು ಮಟ್ಟ ಹಾಕಬೇಕಾಗತ್ತೆ. ಆಸ್ಟ್ರೇಲಿಯಾದ ಈ ದುರಂತ ನಮ್ಮ ಪೆಹಲ್ಗಾಮ್ ಘಟನೆ ನನ್ನ ಕಣ್ಣು ಮುಂದೆ ಬರೋ ಥರ ಆಯಿತು. ಬಂದರು, ದಿಢೀರ್ನೆ ಶೂಟ್ ಮಾಡಿದ್ರು, ಒಂದಷ್ಟು ಜನ ಸಾಯಿಸಿದ್ರು. ಅಪ್ಪ ಎಸ್, ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ಸುದ್ದಿ ಆಗಿತ್ತು. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.